ಅಲ್ಲಮ್ಮ, ನೀನು ಅವ್ನು ಏನ್ ಕಮ್ಮ ಹೇಳಕ್ಕಾಗಿಲ್ಲ ನಮ್ಮ ಏನ್ ಕಮ್ಮ ಕರ್ಕೊಂಡು ಹೋಗಿದ್ದೀನ? ಯಾವ ಡಾಕ್ಟರ್ ಹಾಕಿದ್ದು?
ಅದ್ಯಾವುದೋ ಹೊಸ ಡಾಕ್ಟರ್.
ಏ, ಬುದ್ಧಿ ಇಲ್ಲ ಅವ್ರಕ. ತುಂಬಾ ನೋಯ್ತಮ್ಮ.
ಸುಮ್ಮನೆ ಇಲ್ಲ, ಏನಾಗಲ್ಲ, ಏನಾಗಲ್ಲ ಇರೋ.
ನಿಂಗೆ ನೋಡಿದ್ರೆ ನಿಮ್ಗೆ ಏನೋ ಒಂಥರ ಅನ್ಸುತ್ತೆ.
ಇಲ್ಲ ಕಣ.
ಹಾಯ್ ಹಲೋ ವೀಕ್ಷಕರೇ, welcome back to another vlog. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವ್ಲಾಗ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾಕೆ ಡಿಫ್ರೆಂಟ್ ಅಂತ ನಿಮಗೆ ಗೊತ್ತಾಗುತ್ತೆ ಹೋಗ್ತಾ ಹೋಗ್ತಾ. ಬನ್ನಿ ವ್ಲಾಗ್ ಶುರು ಮಾಡೋಣ. So four to six years vaccine ಇದೆ ಅದ್ದಿಗೆ ಹಾಕ್ಸೋಕ್ಕೆ. ಹೆಂಗಿದ್ರು ಹಾಲಿಡೇಸ್ ಅಲ್ವಾ ಇವಾಗ, ಹಾಕ್ಸ್ಬಿಡೋಣ ಅಂತ ಹಾಕ್ಸೋಣ ಹಾಕ್ಸೋಣ ಅಂದ್ಕೊಂಡು ಲಾಸ್ಟ್ ಮಂತಿಂದ ಹಾಕ್ತಾನೆ ಇಲ್ಲ. ಸೊ ಟೂ ಡೇಸ್ ಲೀವ್ ಇದೆ ಸಮ್ಮರ್ ಕ್ಯಾಂಪ್ದು, ಅಲ್ಲೇನೋ ಊರಬ್ಬ ಏನೋ ನಡೀತಾ ಇದೆ ಅಂತ. ಸೊ ಅದರ ಪ್ರಯುಕ್ತವಾಗಿ ಇವಾಗ ಹಾಕ್ಸ್ತಾ ಇದ್ದೀನಿ. ತುಂಬ ದಿನ ಆಯಿತು ಅವನಿಗೆ ವ್ಯಾಕ್ಸಿನ್ ಹಾಕ್ಸಿ. ಹೆಂಗೆ ಅಳ್ತಾನ ಏನು ಮಾಡ್ತಾನೆ ಗೊತ್ತಿಲ್ಲ. ಹೇಳ್ಬಿಟ್ಟೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಆದರೆ ವ್ಯಾಕ್ಸಿನ್ ಹಾಕ್ಸೋಕ್ಕೆ ಹೋಗ್ತಾ ಇದ್ದೀವಿ ಅಂತ. ನೋಡೋಣ ಏನು ರಿಯಾಕ್ಷನ್ ಕೊಡ್ತಾನೆ ಅಂತ. ಎಲ್ಲೋ ಇದೆಯಾ? ಬಾಯ್ ನಡಿ ದೀಪ, ಅವ್ನು ಕಾಣಿಸ್ತಾ ಇಲ್ಲ, ಹೋಗೋಣ. ಆಟಿನಲ್ಲಿ ಹೋಗೋಣ, ರೇಸಿಂಗ್ ಕಾರಲ್ಲಿ ಹೋಗೋಣ. ಗೊತ್ತು ನಮ್ಮಪ್ಪ ಇದಕ್ಕೆಲ್ಲ ತೆಗಿಯಲ್ಲ ಕಾರಣ ಅಂತ. ಸೊ ನಾನು ಯೂಶ್ವಲಿ ಅದ್ದಿಗೆ ನನ್ನ ಡೆಲಿವರಿ ಆಗಿದ್ದು, ಅದ್ದಿ ಹುಟ್ಟಿದ್ದು, ಸಾರಿ ಎರಡು ಒಂದೇ ಅಲ್ವಾ. ಸೊ ನನ್ನ ಪ್ರೆಗ್ನೆನ್ಸಿನಲ್ಲಿ ಅದಾದಮೇಲೆ ಎಲ್ಲದಕ್ಕೂ ನಾನು ಸ್ವಸ್ಥಾನಲ್ಲೇ ಹೋಗಿದ್ದು. ನಮ್ಮ ಮನೆ ಹತ್ರ ಇದೆ Swastha hospital. Hospital D V accident ಆದಾಗಲೂ ಕೂಡ ಅಲ್ಲೇ ನಾವು ಕಂಪ್ಲೀಟ್ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದು. ಹಾಂ, ಇವನ್ ವ್ಯಾಕ್ಸಿನ್ಸ್ ಪ್ರತಿಯೊಂದು ಅಲ್ಲೇ ಇರೋದ್ರಿಂದ ಅಲ್ಲೇ ಹೋಗೋಣ ಅಂತ ಇವಾಗ ಹೋಗ್ತಾ ಇದ್ದೀನಿ. ನೋಡೋಣ. ಅದ್ದಿ ಅಳಲ್ಲ ತಾನೆ? ನಾನು
ಕನ್ಫರ್ಮ್
ನಾವು ಆ್ಯಕ್ಚುಲಿ ಈವ್ನಿಂಗ್ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ನೋಡಿದ್ರೆ ಈವ್ನಿಂಗ್ ಇರಲ್ವಂತೆ ಪೀಡಿಯಾಟ್ರಿಷನ್. ಅದಕ್ಕೆ ಬೆಳಗ್ಗೆನೆ ಕಾಲ್ ಮಾಡಿದ್ದಕ್ಕೆ ಇವಾಗಲೇ ಒಂದು ಗಂಟೆವರೆಗೂ ಇರ್ತಾರೆ, ಬೇಗ ಬಂದ್ಬಿಡಿ ಇನ್ನೂ ಟೈಮ್ ಇದೆ ಅಂದರು. ಅದಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಕೊಳ್ಳಿ ನಿಮ್ಮ ಅದು ಆಯ್ತು ರಾಜನ, ಆಮೇಲೆ ಬಂದು ಅಂತ ಹೇಳ್ತಾನೆ. ಹೆಂಗೆ ಹೇಳ್ತೀಯ ಅದ್ದಿ?
ಅಲ್ಲದೇ ಇಲ್ವಂತೆ, ಅವ್ನು ಫುಲ್ ಸ್ಟ್ರಾಂಗ್ ಬಾಯ್ ಆಗ್ಬಿಟ್ಟಿದ್ದಾನೆ. ಅಳೋದಿಲ್ಲ
ಮುಖ ನೋಡು ಒಂದು ಮುಖ.
ಏನ ಫಸ್ಟ್ ನೋಡೋಣ ಅನ್ನ ಅಂದ.
ಏನಂತೆ?
ಸಾಕ್ ಬಾ.
ಚಪ್ಪಲಿ ಹಾಕ್ಕೊಳ್ಳೋ, ಚಪ್ಪಲಿ
ಹ್ಞೂ ಬಾ ಬಾ, ಇನ್ನೂ ಇವಾಗೆಲ್ಲ ಶುರು ಆಗಿಲ್ಲ ಬಾ.
ಹೋಗುವ ನೀನು ವ್ಯಾಕ್ಸಿನ್ಗೆ.
ಹೋಗೋಣ ಮತ್ತೆ.
ಭಯ ಪಡಬೇಡ, ಏನಾಗಲ್ಲ, ಸುಮ್ಮನೆ ಇರು. ಓವರ್ ಭಯ, ಓವರ್ ಭಯ, ಓವರ್ ಭಯ.
ಹೋಗೋಣ
ಬಿಲ್ ಕೊಡ್ತಾರ?
ಹೋಗೋಣ ಹೋಗೋಣ.
ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ, ಎಲ್ಲಿಗೆ?
ಅಲ್ಲಿ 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 ಅಲ್ಲಿ.
ಹಾಂ, two plus two.
Two plus two ಇಲ್ಲ.
You answer. Two plus two, you don't know?
Addition is not started.
Not started still. ಹಾಂ, you tell Them numbers.
Tell one two three. ಅದಿ ಏನು ಆಗಲ್ಲ ಅದಿ, ಮಾರ್ಕ್
ನೀನು ಆರಾಮಾಗಿ ಕೊಚ್ಚ, ಟೆನ್ಷನ್ ಮಾಡ್ಕೊಂಬೇಡ, ಏನಾಗಲ್ಲ.
How many friend?
ಮಾಡ್ತಾ ಇದ್ದಾರೆ ಪೆನ್ನಲ್ಲಿ ಅಷ್ಟೇ.
Which school you go? Which school you go?
ಅದಿ nothing, Hold tightly.
Hold tight.
ಏನಿಲ್ಲಮ್ಮ, ಆರಾಮಾಗಿರೋ. ನೀನು strong boy, very very strong boy ನೀನು.
ಏನಾಗಲ್ಲ, tight.
ಈ ಥರ ಇಲ್ಲ.
ಯಾಕೋ ಇರೋ, ಏನಾಗಲ್ಲ, ಏನಾಗಲ್ಲ, ಆರಾಮಾಗಿರು.
ನಥಿಂಗ್ ಅದಿ, ಏನಾಗಲ್ಲ ಅದಿ. ಲಾಸ್ಟ್ ಟೈಮ್ ಎಲ್ಲ ಹಾಕ್ಸ್ಕೊಂಡೆ ತಾನೆ. ಟೈಟಾಗಿ ಇಟ್ಕೋ ಬೇಬಿ.
ಅಷ್ಟೇ, ಆಗೋಯ್ತು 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 ಆಗೋಯ್ತು, ಅಷ್ಟೇ, ಮುಗೀತು.
ಆಗೋಯ್ತು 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 ಹೋಗೋಯ್ತು
ಫಿನಿಶ್ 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 ಫಿನಿಶ್, ಅಷ್ಟೇ, ಆಗೋಯ್ತು.
ಅಷ್ಟೇ ಅಷ್ಟೇ.
ನೀನು ವೆರಿ ಸ್ಟ್ರಾಂಗ್ ಬಾಯ್ ನೀನು. ಯಾಕೆ ಅಳ್ತೀಯ? ನೀನು ಹೇಳ್ದೆ ತಾನೆ ಮನೆಯಲ್ಲೇ, ಏನು ಆಗಲ್ಲ ಡ್ಯಾಡಿ ಅಂತ.
ನಾನು ನಿಂಗೆ ಹೇಳ್ಬಿಟ್ಟೆ ತಾನೇ ಕರ್ಕೊಂಡು ಬಂದಿದ್ದೆ ಬಂಗಾರಿ.
ಹ್ಞೂ, ಅಷ್ಟೇ ಬಿಡಮ್ಮ, ಆಗೋಯ್ತು
ಆಗೋಯ್ತು ಅಷ್ಟೇ. ಅಲ್ಲಿ ಆನ್ ಅಲ್ಲಿ ಡಾಕ್ಟರ್
ಇಲ್ಲಿ
ಅಷ್ಟೇ.
ಬಂದು ಪೆನ್ ಮಾರ್ಕ್,
ಆಯಿಂಟ್ಮೆಂಟ್ ಹಚ್ತಾ ಇದೆ ಅಷ್ಟೇ.
ಹ್ಞೂ, ಆಯಿಂಟ್ಮೆಂಟ್ ಹಚ್ಬಿಟ್ಟು ಬಿಟ್ಬಿಡ್ತಾರೆ ಅಷ್ಟೇ.
ಹ್ಞೂ ಕ್ರೀಮ್ ಕ್ರೀಮ್ ಅಷ್ಟೇ, ಆಗೋಯ್ತು.
ಇನ್ನು ಆರಾಮಾಗಿ ಇರುತ್ತೆ. ಹಾಂ, ಸುಮ್ಮನೆ ಇರು.
ಹ್ಞೂ ನಿದ್ದೆ ಬರುತ್ತೆ ಆರಾಮಾಗಿ.
ಇಲ್ಲ ಬಿಡಮ್ಮ, ಏನಾಗಲ್ಲ, ಸುಮ್ಮನೆ ಇಲ್ಲ, ಏನಾಗಲ್ಲ, ಏನಾಗಲ್ಲ, ಇರು.
ಏನಿಲ್ಲ ಬಿಡು. ನಿಂಗೆ ನೋಡಿದ್ರೆ ನಿಂಗೇನೋ ಒಂಥರ ಅನ್ಸುತ್ತೆ.
ಇಲ್ಲ ಬಿಡಮ್ಮ.
ನಾನಂತೂ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, because ಯಾಕಂದರೆ ಲಾಸ್ಟ್ ಟೈಮ್ ಎಲ್ಲ ಬಂದಾಗ ಅವ್ನು ಇಷ್ಟೊಂದು ಅತ್ತಿರಲಿಲ್ಲ, ಇಷ್ಟೊಂದು ಜೋಶಲ್ಲೂ ಬಂದಿರಲಿಲ್ಲ, ಬಂದಮೇಲೆ ಇಷ್ಟು ಅತ್ತಿರಲಿಲ್ಲ. ಹೋಗೋವಾಗ ಅಯ್ಯೋ ನಾನು ಬರಲ್ಲ ಬರಲ್ಲ ಅಂದ್ಕೊಂಡು ಆರಾಮಾಗಿ ವಾಪಸ್ ಬರ್ತಿದ್ದ. ಬಟ್ ಇವಾಗ ಉಲ್ಟಾ ಆಗೋಯ್ತು. ನೋಡ್ರಿ ಇವಾಗ ಫೇಸ್.
ಏ ಏ ಏ.
ನಂಗೆ ಸ್ಟಾರ್ ಬೇಕು.
ಏನ್ ಬೇಕಮ್ಮ? ನೋಡಿ ಆ ಡಾಕ್ಟರು ಪಾಪ ಸ್ಟಿಕ್ಕರ್ ಹಾಕಿ ಕಳ್ಸಿದ್ದಾರೆ.
ಸ್ಟಾರ್.
ತೋರ್ಸೋದು ಸ್ಟಿಕ್ಕರು ತೋರ್ಸಮ್ಮ.
ನಂಗೆ ಸ್ಟಾರ್ ಬೇಕು.
ಸ್ಟಾರ್ ಏನು
ಸ್ಟಾರ್.
ಅವನಿಗೆ ಕರ್ಕೊಂಡೋಗಿ ಹಾಕ್ಸ್ಬಿಟ್ವಲ್ಲ ಅನ್ನೋ ಒಂದು ಇದು ಅಲ್ಲ ಬೇಬಿ.
ಅದಲ್ಲ, ಹತ್ಕೊಂಡ್ಬಿಟ್ಟಲ್ಲ, ಅಷ್ಟೆಲ್ಲ ಬಿಲ್ಡಪ್ ಕೊಟ್ಬಿಟ್ಟು ಅಂದ್ಬಿಟ್ಟು ಅವನಿಗೆ ಒಂಥರ ಈಗೋ ಹರ್ಟ್ ಆಗ್ಬಿಟ್ಟೈತೆ. ನಾನು ಸ್ಟ್ರಾಂಗ್ ಬಾಯು, ನಂದು ಅದು ಇದು ಅಂದ್ಬಿಟ್ಟು ಅಲ್ಲ ಬಿಟ್ಟು.
ಏನ್ ದೊಡ್ಡೋಳು ಆಕ್ಚುಲಿ ಪಾಪ, ಆದ್ರೂ ನೋವು ತಡ್ಕೊಂಡ.
ಅಮ್ಮ, ಕೊಡು.
ನಾವಾಗಿ ಏನ್ ಕೊಡ್ಬೇಕು?
ಕೊಡು.
ಏನ್ನ ಸ್ಟಾರ್
ಸ್ಟಾರ್.
ಯಾರು ಕೊಡಿಸ್ತೀನಿ ಬಾ, ಬಾ ಕೊಡಿಸ್ತೀನಿ ಬಾ.
ಎಲ್ಲಿದೆ?
ಏ ಪಾಪ, ಆದ್ರೂ ನಮ್ ನಮ್ಮ ಹುಡುಗ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಪ್ಪ. ಟೂ ಟೂ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದಾನೆ, ಅವ್ನಿಗೇನು ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದ್ದಾನೆ ಇವಾಗ.
ಒಂದೇ ಸತಿ ಎಲ್ಲ ಮಕ್ ಒಂದ್ ಎಲ್ಲಾ ಮಕ್ಳು ಒಂದೇ ಅಂತ ಹಾಕ್ಸ್ಕೊಳ್ಳೋದು, ಅವ್ರು ನೋಡ್ತಾರಂತೆ ಟೆಸ್ಟ್ ಮಾಡಿ.
ಹಾ, ಡಾಕ್ಟರ್ ಆಕ್ಚುಲಿ ವೆರಿ ಗುಡ್ ಅಂತ ಹೇಳ್ಬಿಟ್ಟು ಅವ್ನಿಗೆ ಕೈ ಮೇಲೆ ಸ್ಟಿಕರ್ ಹಾಕಿದ್ದಾರೆ, ಅದಕ್ಕೆ Very very strong.
ಕೈ ಮೇಲೆ ಸ್ಟಿಕ್ಕರ್ ಹಾಕಿದ್ದಾರೆ. star Order ಮಾಡ್ತೀನಿ ಬಾ ಅಮ್ಮು, ಅಂಗಡಿನಲ್ಲಿ ಸಿಗಲ್ಲ, ಆರ್ಡರ್ ಮಾಡ್ತೀನಿ ಬರುತ್ ಬಾ. ಇವಾಗ ಅಡ್ವಾಂಟೇಜ್ ತಗೊಂತಾನೆ ಸಿಚುವೇಶನ್ದು, ನಂಗೆ ಅದು ಕೊಡ್ಸಿ ಇದು ಕೊಡ್ಸಿ ಅಂತಲ್ಲ ಬೇಬಿ.
ಹ್ಮ್, ಅಣ್ಣ ಇವಾಗ ಕಿಲಾಡಿ ಇವಾಗ ಅಣ್ಣ.
ಸೊ ಆಕ್ಚುಲಿ ಫೋರ್ ವ್ಯಾಕ್ಸಿನ್ಸ್ ಇತ್ತು, ಟೂ ಹಾಕ್ಸಿದೀವಿ, ಇನ್ನ ಒಂದು ಟೂಗೆ ತರ್ಟಿ ಡೇಸ್ ಆದ್ಮೇಲೆ ಕರೆಕ್ಟಾಗಿ ಬನ್ನಿ ಅಂತ ಹೇಳಿದ್ದಾರೆ. ಸೊ ವ್ಯಾಕ್ಸಿನ್ಗೆ ಎಷ್ಟು ಖರ್ಚಾಯ್ತು ಅಂತ ಹೇಳಿದ್ರೆ ಮೂರ್ ಸಾವಿರ ಖರ್ಚಾಯ್ತು ಎರಡು ವ್ಯಾಕ್ಸಿನ್ಗೆ. So next thirty day thirty days ಆದ್ಮೇಲೆ ಬರ್ತೀವಲ್ಲ, ಅವಾಗ ಒಂದು ಮೋಸ್ಟ್ಲಿ ಇಷ್ಟೇ ಆಗುತ್ತೆ ಅನ್ಸುತ್ತೆ. ಸೊ ಟೋಟಲ್ ಆಗಿ ಸಿಕ್ಸ್ ತೌಸಂಡ್ ಆಗುತ್ತಲ್ಲ ಬೇಬಿ ಒಂದ್ಸತಿ ವ್ಯಾಕ್ಸಿನ್ಗೆ ಹೆಚ್ಚು ಕಮ್ಮಿ?
ಹಾಂ, ಅಲ್ಲ ಅದು ಇವಾಗ ನೀನು ಲಾಸ್ಟ್ ಟೈಮ್ ಎಲ್ಲ ಇಪ್ಪತ್ತು ಸಾವಿರ ಏನಾಯ್ತು ಅಂತಂದೆ.
ಹ್ಞೂ ಹೌದು, ಫಸ್ಟ್ ಟೈಮ್ ಹಾಕ್ಸಿದಾಗ ತುಂಬ ಕಾಸ್ಟ್ ಆಗಿಬಿಟ್ಟಿತ್ತು, ನಮಗೆ ಗೊತ್ತಿರಲಿಲ್ಲ ಅಷ್ಟಾಗುತ್ತೆ ಅಂತ. ಆ್ಯಂಡ್ ಸುಮಾರು ಜನ ಹೇಳ್ತೀರಾ ಈ ಗೌರ್ಮೆಂಟ್ ಹಾಸ್ಪಿಟಲೆಲ್ಲ ಇದು ಫ್ರೀಯಾಗಿ ಹಾಕ್ತಾರೆ ಬೇಬಿ.
ಹೌದಾ?
ಹ್ಞೂ
ಇವ್ರಣ್ಣ ಬೆಂಕಿ ಕಿತ್ಕೊಂತಾರೆ.
ಅವ್ರು ಬಂದು ಸಮಾಧಾನ ಮಾಡಿ ಕರ್ಕೊಬೇಕು. ಅಮ್ಮ ನೀನು ಬರಲ್ವಾ? ಬರ್ತೀಯಾ ಬರಲ್ಲ?
ಬರಲ್ಲ.
ಹಾಂ ಓಕೆ ದೀಪ್, ನೀವಿಬ್ಬರು ಹೋಗ್ಬಿಡ್ರಿ, ನಾನು ಇಲ್ಲೇ ಇರ್ತೀನಿ.
ಬಲ್ಲಲ್ಲ ಅಂತ ಬಲ್ಲಲ್ಲ. ಹಾಂ, ನಾವು ಫ್ಲಾಟಿಗೆ ಹೋಗ್ತೀವಿ.
ಹಾಂ ಓಕೆ ಬಾಯ್. ಬಾ, ಡೋರ್ ಹಾಕು, ನಾನು ಹಾಕ್ತೀನಿ ಹೋಗು, ಹಾಕು ಡೋರು. ಹ್ಞೂ ನಾನು ಹೋಗಿರ್ತೀನಿ.
ಮಮ್ಮಿ ಬಾ,
ನಿಮ್ ಡ್ಯಾಡಿ ಹೇಳ್ದಂಗೆ
ಹ್ಞೂ ಬಾ,
ನಂಗೆ ಹೋಗ್ಬೇಕು.
ಮಾಡ್ತಾ ಇದೀಯ.
ನಡಿ. ಮತ್ತೆ ನೀನು ನಿಮ್ಮ ಡ್ಯಾಡಿ ಹೋಗ್ರಿ ಅಂತ ನಾನು ಹೇಳಿಲ್ವಾ?
ಬಾರ ಇಲ್ಲಿ. ಏನಾಯ್ತಮ್ಮ? ಬಾ
ಹೋಗ್ಬೇಕು.
ವಾಟರ್ ಮಿಲನ್ ತಿನ್ ಬಾ.
ಬಾ, ಏನಾಯ್ತು ಮನೆ? ಏನು ಮಾಡಿದ್ರು? ಬಾ, ಎಲ್ಲಿ ಹಾಕಿದ್ರು? ಎಲ್ಲಿ ಹಾಕ್ಸಿದ್ರು? ಬಾ ಬಾ.
ಅತ್ತ ತೇಜು.
ಹೌದಾ? ಬಾ, ಚಪ್ಪಲಿ ಬಿಡು ಬಾ.
ಜಾಸ್ತಿ ಆತ
ಹೌದಾ? ಫೋನ್ ಮಾಡೋಕ್ಕಾಗಿಲ್ಲ ಮನೆ, ನಾನು ಬರ್ತಾ ಇದ್ದೆ.
ಇಲ್ಲ.
ಕುತ್ಕೊಂತೀನಿ ಬಾ.
ಬಿಡ್ರಿ.
ಎಲ್ಲಿ ಹಾಕಿದ್ದು?
ಕಾಲ್ಗೆ
ಸ್ವಲ್ಪ ಕಾರ್ ರನ್ನಿಂಗ್ ಹಾಕಿದಲ್ಲ.
ಇಲ್ಲ ಇಲ್ಲ, ಹೌದು.
ಇಲ್ಲ ಮನೆ, ಎಲ್ಲಿ ಹಾಕಿದ್ರು ಹೇಳಮ್ಮ?
ಕಾಲ್ಗೆ ಡ್ಯಾಡಿ, ಎರಡು ಕಾಲ್ಗೂ ಇರೋ.
ಹೌದಾ? ಅಮ್ಮ ಬಾಯ್
ಎರಡಾ?
ಹ್ಞೂ
ಇರು,
ಸಿಂಗಲ್ ಎರಡಾ?
ಹಾಂ ಅದು ಕೊಡ್ರಿ, ಸರಿ ಹೋಗುತ್ತೆ.
ಆ್ಯಕ್ಚುಲಿ ನಾಲ್ಕು ತಾನೇ ಇರೋ ಟೋಟಲ್.
ನಾಲ್ಕು ಇದ್ದಿದ್ದು ಇವಾಗ ಎರಡು ಹಾಕ್ತಾರೆ. ಮೂವತ್ತು ಇನ್ನೊಂದು ತರ್ಟಿ ಡೇಸ್ ಆದಮೇಲೆ ಇನ್ನು
ಬಾಯ್ ಬಾಯ್.
ಸ್ವಲ್ಪ ಹೊತ್ತು ಬಿಡ್ರಿ ಫ್ರಿಜ್ಜಿಂದ.
ಅದಕ್ಕೆ ನಿಂಗೆ ತಂದಿದ್ದೀನಿ, ಬಾಯ್ ಬಾ.
ಅವನ ಕೈಗೆ ಕೊಟ್ಬಿಡ್ರಿ. ಅವ್ನ ಕೈಲಿ
ನಿನ್ಗೋಸ್ಕರ ತಂದಿದ್ದು ನಾನು, ಅದಕ್ಕೋಸ್ಕರ ಫೋನ್. ಬಾ.
ನಾನು ಇಲ್ಲೇ ಇರ್ತೀನಿ, ನಾನು ಬರಲ್ಲ ಮನೆಗೆ ಅಂತ ಇದ್ದ.
ಬೇಡ.
ಡಸ್ಟ್ಬಿನ್, ಏಯ್ ಡಸ್ಟ್ಬಿನ್ಗೆ ಹಾಕ್ಬೇಡ್ವಾ ನೋಡ್ತಾ <laughs>
ಏ ಟೇಸ್ಟ್
ಮನೆ ನನ್ಗೆ ಗೊತ್ತಿಲ್ಲ ಮನೆ, ನಲ್ಲಿಗಾನ ಕಳಿಸ್ತಾ ಇರಲ್ಲ ನೀನ.
ಗೊತ್ತಾಗಿತ್ತಲ್ಲ. ಅಪ್ಪ ಡೋರ್ ತೆಗಿಲ್ಲ ಶೆಕೆ.
ನಾನು ಬಂದಿ ನನ್ಗೆ ಗೊತ್ತಿಲ್ಲ ಮನೆ, ನಾನು ಪ್ರಾಮಿಸ್ ಗೊತ್ತಿಲ್ಲ ನನ್ಕ, ಗೊತ್ತಾ?
ನನ್ನ ಬೈಯನ್ರಿ ನಡಿ.
ಗೊತ್ತಿಲ್ಲ. ಅಲ್ಲಮ್ಮ, ನೀನು ಅವ್ನು ಏನ್ ಕಮ್ಮ ಹೇಳಕ್ಕಾಗಿಲ್ಲ ನಮ್ಮ, ಏನ್ ಕಮ್ಮ ಕರ್ಕೊಂಡೋಗಿದ್ ನೀನು? ಯಾವ ಡಾಕ್ಟರ್ ಹಾಕಿದ್ದು?
ಅದ್ಯಾವುದೋ ಹೊಸ ಡಾಕ್ಟರ್.
ಏ ಬುದ್ಧಿ ಇಲ್ಲ ಅವ್ರಕ. ತುಂಬ ನೋಯ್ತಮ್ಮ, ಎಷ್ಟು ಚೆನ್ನಾಗಿದೆ.
ನನಗೆ ಫುಲ್ ಬೇಜಾರಾಗ್ಬಿಟ್ಟೈತೆ.
ಇನ್ನೇನು ಮತ್ತೆ, ಪಾಪ ಮಗುಕ ಕೈ ಯಾಕೆ ಹಿಂದೆ ಇಟ್ಕೊಂಡಿರೋದು?
ಆ ಕೈಗೆ ಅದೇನೋ ಹಾಕೋರು, ಅದೇನೋ ಸ್ಟಿಕ್ಕರ್ ಹಾಕಿದ್ದಾರೆ, ತೋರಿಸಲ್ಲ ಅಂತ.
ಹೌದಾ?
ತುಂಬ ಹತ್ಬಿಟ್ಟ.
ನಿಮ್ಗೆ ವಾಟರ್ ಮಿಲನ್ ಕೊಡ್ಲಾ? ನಿಂಗೆ ಏನು ಬೇಕು ಹೇಳು, ನಿನ್ಗೇನು ಬೇಕು ಹೇಳು, ನಿಂಗೇನು ಬೇಕು ಹೇಳು, ಇರು, ಏನು ಬೇಕು ಹೇಳು ನಿಂಗೆ.
ಆ ಚಾಕ್ಲೇಟ್ ಎತ್ಕೊಂಡೋಗಿ ಯಾರ್ಕನ ಕೊಟ್ಬಿಡು ಆ ಕಡೆ.
ನಾನು ಎತ್ಕೊಂಡಲ್ಲ ಚಾ.
ಇದೇನಿದು?
ಇದು ಪ್ಲಾಸ್ಟ್ರ್, ಇದು ಉದ್ದ ಪ್ಲಾಸ್ಟ್ರು.
ಇಲ್ಲಿ ತೋಚ್ ಬನ್ನಿ, ಇದು ಎಳ್ಕ, ಇದು ಹೇಳಿ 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 ಕೈ ಕೈ ಎತ್ತು.
ಇಲ್ಲ.
ಅಮ್ಮ ಇಷ್ಟು ನೋಯ್ತದಮ್ಮ ಮಗು.
ಹ್ಞೂ ಹ್ಞೂ ಚೂ
ಇತ್ತಾಗೆ
ತೆಗಿ, ವೇಸ್ಟ್ ಆಗ್ತದೆ ಮೊನ್ನೆ, ತೆಗಿಬಾರ್ದದು.
ತೆಗಿಲ್ಲ, ತೆಗೆದ್ರೆ ವೇಸ್ಟ್ ಆಗ್ಬಿಡ್ತದೆ. ಎಲ್ಲನೂ ಹೋಗ್ಲಿ ಬಿಡು,
ನಾಟಿ ನಾಟಿ
ಹ್ಞೂ ತೆಗಿ ತೆಗಿ.
ಎಲ್ಲನೂ ಹೋಗ್ಲಿ ಬಿಡು.
ಹ್ಞೂ ಓಪನ್ ಮಾಡಷ್ಟೇ.
ಅಮ್ಮ ಮನೆ ನೋಡಿ ಹಿಂಗೆ ಇಲ್ಲಿ ಹಬ್ಬ ಆಗ್ತದಲ್ಲ ಅವಾಗ ಹಾಕೋದು.
ನೋಡು ಮನೆ ಅದಕ್ಕೆ
ಅಲ್ಲಿ ಲೈಟ್ ಹಾಕು, ಅದೆಲ್ಲ ಅದಕ್ಕೆಲ್ಲ ಅದು ಹಾಂ ಅದು ಹ್ಞೂ
ಡ್ಯಾಡಿಗೆ ಗೊತ್ತಿಲ್ಲ ಯಾವ ಲೈಟ್ ಅಂತ.
ಈ ಕೈ ತೋರ್ಸೋದು ಏನಾಗೈತೆ ಹಿಂದೆ ಇಟ್ಕೊಂಡಿರೋದು?
ಆಯ್ತಮ್ಮ.
ಅದ್ರ ಗ್ರಾಬಿಟ್ ಹಾಕೋರೆ ಅವ್ರು. ಇನ್ನೊಂದ್ಸಲ ಆಫ್ ಮಾಡಿ ಹಾಕು ಮಗು ಹೇಳ್ದಂಗೆ.
ಏನು ಹೇಳು, ಏನು ಹೇಳು,
ಲೇಬಿಟ್ ಹಾಕಿಲ್ಲ.
ಏ ಪಪ್ಪು ಅದನ್ನ
ಇನ್ನೇನು ಹಾಕಿರೋ ತೋರ್ಸು ನೋಡಮ್ಮ.
ಸ್ಟಿಕ್ಕರ್
ಆಫ್ ಮಾಡಿ ಹಾಕು ಪಪ್ಪು.
ಇಲ್ಲೇ ಐತೆ ಬಾ, ಇಲ್ಲೇ ಐತೆ.
ಬಿಸಾಕಿದ ಚಾಕ್ಲೇಟ್ ಹುಡುಕ್ತಾವನ್ ಇವಾಗ.
ಇಲ್ಲ ಬೇಡ, ಇಂದ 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 ಬಾಯ್ ಬಾಯ್ ಇಂದ ಈಗ ಇಲ್ಲಿ
ಎತ್ಕೊಂಬಂದು ಇಕ್ಕೋರಪ್ಪ ಡ್ಯಾಡಿ.
ನಾನು ತಿನ್ಬಿಡ್ಬೇಕಿತ್ತಮ್ಮ ಬಿಸಾಕಿದ ಚಾಕ್ಲೇಟ್ನ.
ಓಪನ್ ಮಾಡ್ಕೊಡ್ಲ ಮನೆ?
ದೀಪು ಇವಾಗ ಚಾಕ್ಲೇಟ್ ಹುಡುಕ್ತಾವನ್ ದೀಪ್.
ಬಿಸಾಕಿದ್ನಲ್ಲ ಬೇಡ ಅಂತ, ಇವಾಗ ಹುಡುಕ್ತಾವನೆ.
ಕುತ್ಕೋ.
ಓಪನ್ ಮಾಡ್ಕೊಡ್ಲಾ? ಓಪನ್ ಮಾಡ್ಕೊಂತೀಯಾ?
ಏ, ತೆಗಿಬೇಡ ಮೋ.
ನಾವು ಅನ್ಕೊಂಡು ಬಂದ್ರಿ, ನಾನು ನೀವು ನಾವಿಬ್ರು ಬದಲು ನೀವಿಬ್ರು ಹೋಗಿದ್ದಿದ್ರೆ ಬೇ ಇನ್ನು ಬೇಕ್ರಿನಲ್ಲಿರೋದೆಲ್ಲ ಮನೇಲೇ ಇರ್ತಾ ಇತ್ತು ಇವಾಗ ಬರೋವಾಗ ಅಂತ.
ಅದು ನಿಜಾನೇ.
ಹ್ಞೂ, ಇಲ್ಲ ಇರಿ, ಕೊಡಿ ಕೊಡಿ, ಅವೆಲ್ಲ ಕೊಡು, ಪೇಪರ್ ನನ್ನ ಕೈ ಕೊಡು.
ನೆಕ್ಸ್ಟ್ ಮಂತು ಅಪ್ಪ ಅಮ್ಮ ಜೊತೆ ಹೋಗ್ಬಿಡು.
ನಾನೇ ಕರ್ಕೊಂಡು ಹೋಗ್ತೀನಿ ಬಿಡು, ಇಂಜೆಕ್ಷನ್ ಹಾಕ್ಸಲ್ಲ ನಾನು ಅವ್ನ ಜೊತೆ.
ಮತ್ತೆ ಇನ್ನು ಸೂಜಿ ಹಾಕ್ಸ್ತೀರಾ?
ನಾನು ಹೇಳ್ತೀನಿ ಅಲ್ಲ, ಮೆತ್ತಗೆ ಹಾಕ್ಸ್ತೀನಿ ನಾನು, ನೀವು ಯಾಕೆ ಗಟ್ಟಿಯಾಗಿ ಹಾಕ್ಸಲ್ಲ.
ಅವ್ರು ಹೇಳ್ತಾರೆ, ಇವ್ನು ನೋಡ್ಬೇಕಂತೆ ಅವ್ರು ಏನು ಹಾಕ್ತಾರೆ ಅಂತ.
ಎಲ್ಲ ಎಲ್ಲ ದಿನ ಹಂಗೆ ಇರ್ಬೇಕಾ?
ದಿನ.
ಮತ್ತಲ್ಲಿ ಬೇಡ ಬೇಡ ಅಂದೆ, ಡಾಕ್ಟ್ರು ಕೊಡ್ತೀನಿ ಅಂದಾಗ ನಂಗೆ ಗೊತ್ತಿತ್ತು ಆಮೇಲೆ ಬೇಕಂತ ನೀವು ಅಂತ. ಇಂಜೆಕ್ಷನ್ ಹಾಕ್ಸ್ಕೊಂಬಂದೆ ಚಾಕ್ಲೇಟು.
ಮನೆ ತುಂಬಾ ಸ್ವೀಟ್ ಆಗಿತ್ತಲ್ಲ.
ಮಕ್ಕಳಂದಮೇಲೆ ಟ್ಯಾಂಟ್ರಮ್ಸ್ ಇದ್ದಿದ್ದೆ, ಅದರಲ್ಲೂ ಇಷ್ಟೊಂದು ಹರ್ಟ್ ಆದಾಗ, ನೋವಾದಾಗ ಬೇಕು ಬೇಕಂತ ಇಂಜೆಕ್ಷನ್, ಅದು ಇಂಜೆಕ್ಷನ್ ಬೇಕು ಬೇಕಂತ ಎಕ್ಸ್ಟರ್ನಲಿ ಏನಾದರೂ ನೋವಾದಾಗ ಆಬ್ವಿಯಸ್ಲಿ ಅವ್ರು ಅದನ್ನು ತೋರಿಸ್ಕೊತಾರೆ. ಎಲ್ಲರೂ ಅಷ್ಟೇ, ಕೋಪ ಬಂದರೆ ತೋರಿಸ್ಕೊತೇವೆ ನಾವು, ಎಲ್ಲರದು ಒಂದೊಂದು ರೀತಿ ಇರುತ್ತೆ. ಮಕ್ಕಳು ಅವ್ರ ಕೋಪನ ಅವ್ರ ರೀತಿಯಲ್ಲೇ ತೋರಿಸ್ಕೊತಾರೆ. ಸೊ ಈ ವಿಡಿಯೋಗೆ ಅದ್ದಿ ಆಮೇಲೆ ತುಂಬಾ ತರಲೆ ಮಾಡ್ತಾನೆ ಹಾಗೆ ಹೀಗೆ ಅಂತ ಹೇಳಿ ಕಮೆಂಟ್ಸ್ ಬಂದರೆ I don't really mind, because ಮಕ್ಕಳಿರೋದೇ ಹಾಗೆ, ನಾವು ಅವ್ರನ್ನ ಎಲ್ಲದಕ್ಕೂ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ತುಂಬಾ ಒಂದು ಎರಡು ದಿವಸ ಸ್ವಲ್ಪ ಕಾಟ ಕೊಟ್ಟ ಅವತ್ತು ನೈಟ್, ನೆಕ್ಸ್ಟ್ ಡೇ ಹೀಗೆ ನೋವು, ಇದನ್ನು ತೆಗಿಬೇಕು ಈ ಪ್ಲಾಸ್ಟರ್ನ ಹಾಗೆ ಹೀಗೆ ಅಂತ. ಬಟ್ ಈ ವಾಸ್ ಫೈನ್. ಆಟ ಆಡೋಕೆ ಹೋದಾಗ ಚೆನ್ನಾಗಿ ಆರಾಮಾಗಿದ್ದ, ಮನೇಲಿದ್ದಾಗ ಸ್ವಲ್ಪ ತರಲೆ ಮಾಡ್ತಿದ್ದ ಅಷ್ಟೇ. ಆ್ಯಂಡ್ ಆಲ್ಸೋ ಈ ವಿಡಿಯೋಗೆ ಇಷ್ಟೇ ವೀಕ್ಷಕರೇ, it became a very lengthy video. ನಾನು ಅಂದ್ಕೊಂಡೆ ಇದು ಒಂದು ಫೈವ್ ಮಿನಿಟ್ಸ್ ಇರುತ್ತೆ ಅಂತ, ಬಟ್ it's okay, ಸ್ವಲ್ಪ ಜಾಸ್ತಿನೇ ಒಂದು ಟೆನ್ ಮಿನಿಟ್ಸ್ ಆಗೋಯ್ತು ವ್ಲಾಗ್ ಇದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಆಡಿದು ಬಿ ಟಿ ಎಸ್ ಮತ್ತು ತಿರ್ಗಾ ರಿಯಾಕ್ಷನ್ ವಿಡಿಯೋ ಎಲ್ಲದನ್ನು ಎಡಿಟ್ ಮಾಡಿ ಹಾಕ್ತೀನಿ. ಅದ್ದಿಗೇನು ಜ್ವರ ಏನೂ ಬಂದಿಲ್ಲ. ಆ್ಯಕ್ಚುಲಿ ವ್ಯಾಕ್ಸಿನ್ಸ್ ಹಾಕ್ಸಿದ್ರೆ ಮಕ್ಕಳಿಗೆ ಫೀವರ್ ಬರುತ್ತೆ, ತುಂಬ ಚಿಕ್ಕ ಮಕ್ಕಳಿಗೆ, under two years three years also. But ಇವನಿಗೆ ಬಂದಿಲ್ಲ, thank god. ಇಲ್ಲಾಂದಿದ್ರೆ ಅಷ್ಟೇ, <laughs> ಒಂದು ವಾರ ನನ್ನ ತಲೆ ಕೆಟ್ಬಿಡ್ತಾಯಿತ್ತು. ಸೊ ವಿಡಿಯೋಗೆ ಇಷ್ಟೇ, ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ D N T vlogs. Tara, bye bye.